ಕರಾವಳಿ ಯುವಕನೊಬ್ಬನ ನಿರ್ದೇಶನದಲ್ಲಿ ಮೂಡಿಬಂದಿರುವ ಒಲವಿನ ಪಯಣ ಕನ್ನಡ ಚಿತ್ರ ಫೆಬ್ರವರಿ ಇಪ್ಪತ್ತ ಒಂದರಂದು ನಾಡಿನಾದ್ಯಂತ ಬಿಡುಗಡೆಗೊಳ್ಳಲಿದೆ. ತಾಯಿ ಮಗಳ ಬಾಂಧವ್ಯ ಹಾಗೂ ಮಧ್ಯಮ ವರ್ಗದ ಯುವಕನೊಬ್ಬನ ತ್ರಿಕೋನ ಪ್ರೇಮಕಥೆಯನ್ನು ಹೊಂದಿರುವ ಸಿನಿಮಾ ನಾವು ಬದುಕುವುದು ನಮಗಾಗಿ, ನಮ್ಮವರಿಗಾಗಿ ಎಂಬ ಸಂದೇಶ ನೀಡುವ ಕುಟುಂಬ ಸಮೇತ ನೋಡುವ ಚಿತ್ರವಾಗಿದೆ ಎಂದು ಚಿತ್ರದ ನಿರ್ದೇಶಕ ಪುತ್ತೂರಿನ ಕಿರಣ್ ಬಲ್ನಾಡ್ ಅವರು ತಿಳಿಸಿದ್ದಾರೆ. ಸೋಮವಾರ ಪುತ್ತೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಚಿತ್ರ ನನ್ನ ಸಿನಿಮಾ ಬದುಕನ್ನು ನಿರ್ಧರಿಸಲಿದೆ. ಹುಟ್ಟೂರಿನಲ್ಲಿ ಮೊದಲ ಬಾರಿಗೆ ಈ ಮಾಹಿತಿ ಹಂಚಿಕೊಳ್ಳುತ್ತಿದ್ದೇನೆ. ಕಳೆದ ಹದಿನೇಳು ವರ್ಷಗಳಿಂದ ಸಿನಿಮಾ ಹಾಗೂ ಸೀರಿಯಲ್ ನಂಟು ಹೊಂದಿರುವ ನಾನು ನಿರ್ಮಾಪಕರು ಹೇಳಿದ್ದಕ್ಕಿಂತ ಕಡಿಮೆ ಅವಧಿಯಲ್ಲಿ ಸಿನಿಮಾ ಪೂರ್ತಿ ಮಾಡಿದ್ದೇನೆ. ಮಡಿಕೇರಿ ಹಾಗೂ ಬೆಂಗಳೂರಿನಲ್ಲಿ ಸಿನಿಮಾ ಶೂಟಿಂಗ್ ಮಾಡಲಾಗಿದೆ. ಮಧ್ಯಮ ವರ್ಗದ ಯುವಕ ಸವಾಲ್ ಹಾಕಿ ಪ್ರೀತಿಸಿ ಮದುವೆಯಾಗ್ತಾನೆ. ಬಳಿಕ ಅವನ ಜೀವನದಲ್ಲಿ ಬರುವ ವಿಧಿಯಾಟವೇ ಚಿತ್ರದ ಕತೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ಮೂಡಿಬಂದಿದೆ ಎಂದರು. ಚಿತ್ರದ ನಟ ನಾಯಕ ಸುನೀಲ್ ಮಾತನಾಡಿ, ಈಗಾಗಲೇ ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ ಅನುಭವವಿದೆ. ಧಾರಾವಾಹಿಗಳಲ್ಲಿ ಪಾತ್ರ ಮಾಡಿದ್ದೇನೆ. ಈ ಸಿನಿಮಾದ ಕತೆ ಚೆನ್ನಾಗಿದೆ. ಇದರ ಕಥೆಯೇ ಹೀರೋ, ಹಾಗಾಗಿ ಜನರಿಗೆ ಇಷ್ಟ ಆಗಬಹುದು ಎಂಬ ನಂಬಿಕೆ ಇದೆ. ಅನಗತ್ಯವಾದ ಕಾಮಿಡಿ ಇಲ್ಲ. ಚಿತ್ರದ ಕತೆಗೆ ಪೂರಕವಾದ ಹಾಸ್ಯ ಇದೆ. ಒಟ್ಟಿನಲ್ಲಿ ಜನರ ಬದುಕಿನ ಕಥೆಯಾಗಿದೆ. ಇದಕ್ಕೆ ಜನರ ಬೆಂಬಲ ಬೇಕಾಗಿದೆ ಎಂದರು. ಚಿತ್ರದ ಕತೆ ನಿರ್ಮಾಪಕ ನಾಗರಾಜ್ ಎಸ್ ಮುಳಗುಂದ. ಚಿತ್ರದಲ್ಲಿ ಇಬ್ಬರು ನಾಯಕರಲ್ಲಿ ಒಬ್ಬರು ಖುಷಿ, ಹಿರಿಯ ನಟ ನಾಗೇಶ್ ಮಯ್ಯ ಚಿತ್ರದ ಕುರಿತು ಮಾತನಾಡಿದ್ದಾರೆ. ಮುಳಗುಂದ ಕ್ರಿಯೇಷನ್ ಸಂಸ್ಥೆ ಅಡಿಯಲ್ಲಿ ನಿರ್ಮಾಣವಾಗಿರುವ ಚಿತ್ರದಲ್ಲಿ ಜೀವನ್ ಗೌಡ ಅವರ ಛಾಯಾಗ್ರಹಣ, ಕೀರ್ತಿರಾವ್ ಸಂಕಲನ, ಗುರುಪ್ರಸಾದ್ ಬೆಳ್ತಂಗಡಿ ಅವರ ಕಲರಿಸ್ಟ್, ಸಾಯಿ ಸರ್ವೇಶ್ ಅವರ ಸಂಗೀತ ಇದೆ. ಚಿತ್ರಕಥೆ ಹಾಗೂ ಸಂಭಾಷಣೆಯನ್ನ ಸುನೀಲ್ ಅವರೇ ಬರೆದಿದ್ದಾರೆ. ನಾಯಕ ನಟಿ ಪ್ರಿಯಾ ಹೆಗ್ಡೆ, ಪದ್ಮಜರಾವ್, ಬಲ ರಾಜ್ಯಾಡಿ, ಪೃಥ್ವಿರಾಜ್, ಸುಧಾಕರ್ ಬನ್ನಂಜೆ, ಸೂರ್ಯಕಿರಣ್ ಸೇರಿದಂತೆ ಅನೇಕರು ನಟಿಸಿದ್ದಾರೆ.
ಆಡಿಯನ್ಸ್ಗೆ ನನ್ನ ನಮ್ಮ ಕಥೆಯಲ್ಲಿ ನನ್ನ ಸ್ವಂತ ಉದ್ದೇಶ ಏನಿತ್ತು ಅಂತಂದ್ರೆ, ಆಡಿಯನ್ಸ್ ಆಡಿಯನ್ಸ್ ಸಿನಿಮಾ ನೋಡಿದ್ರು ಅವರಿಗೆ ವಾವ್ ಅನ್ಸ್ಬೇಕು. ಈ ಸಿನಿಮಾ ನೋಡಿದ್ರೆ ಇದು ಈಗಿನ ಸಿನಿಮಾ ಅಂದ್ರೆ ಈ ಈ ಪ್ಯಾಟರ್ನ್ ಅಲ್ಲಿ ಇಲ್ಲ, ಬೇರೆ ಪ್ಯಾಟರ್ನ್ ಅಲ್ಲಿ ಇಲ್ಲ. ಈಗ ಯಾರು ಎಲ್ಲರೂ ಒಂದೇ ಪ್ಯಾಟರ್ನ್ ಅಲ್ಲಿ ತಗೊಂಡೋಗ್ತಾರಲ್ಲ, ಆ ಪ್ಯಾಟರ್ನ್ ಅಲ್ಲಿ ಇಲ್ಲ. ಇದು ನಾನು ಖಂಡಿತವಾಗ್ಲೂ ಹೇಳ್ತೀನಿ, ನೀವೆಲ್ಲ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಶ್ಯೂರಿಟಿ ನಾನು ಕೊಡ್ತೀನಿ.
ರಿಲೀಸ್ ಇಪ್ಪತ್ತೊಂದಲ್ಲ, ಫೆಬ್ರವರಿ ಇಪ್ಪತ್ತೊಂದು.
ಹೌದು.
ಸಾಂಗ್ ಇದೆ, ಸಾಂಗ್ ಉಂಟಾ?
ಇಬ್ರು ಇಬ್ಬರ ನಟನೆಯನ್ನ ನಾನು ಹೆಚ್ಚು ಗಮನ, ತುಂಬಾ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದವರು, ಒಳ್ಳೆಯ ಆಕ್ಟರ್ಗಳು, ಅದರಲ್ಲಿ ಮಾತಿಲ್ಲ.
ಸಾಂಗ್ ಸಾಂಗ್ ಎಷ್ಟಿದೆ ಸರ್?
ಸಾಂಗು ಎರಡು ಮೂರು ಸಾಂಗ್ ಇದೆ. ಅದರಲ್ಲಿ ಎರಡು ಮೇಜರ್ ಸಾಂಗ್ ಇದೆ, ಒಂದು ಬಿಟ್ ಸಾಂಗ್ ಅಂತ, ಅದೊಂದು ಪ್ಯಾಥೋ ಓರಿಯೆಂಟೆಡ್ ಒಂದು.
ಕ್ಯಾಮರಾಮ್ಯಾನ್
ಜೀವನ್ ಗೌಡ ಬ್ಯಾಂಗ್ಳೂರು.
ಜೀವನ್ ಗೌಡ ಅಂತ
ಯಾವ್ದು ಯಾವ್ದು ಕ್ಯಾಮ್ರಾ ಬಳಸಿ?
ಅವರು. ನಿಮಗೆ
ಯಾವ್ದು ಯೂಸ್ ಮಾಡಿ?
ಮಠ ಟೂ ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಬಂತು, ಅದ್ರದ್ದು ಕ್ಯಾಮ್ರಾಮನ್ನು. ಆ್ಯಂಡ್ ಪುಟಾಣಿ ಪಂಟ್ರು ಆ ಆ ಸಿನಿಮಾದ ಕ್ಯಾಮ್ರಾಮನ್ನು.
ಪುಟಾಣಿ ಬಂತು.
ಸುಮಾರು ಸಿನಿಮಾಗಳು ಮಾಡಿದ್ದಾರೆ.
ಆಮೇಲೆ ಉಗ್ರಂ ಇದು ಅಸಿಸ್ಟೆಂಟ್ ಎಡಿಟ್ರು, ಇದಕ್ಕೆ ಎಡಿಟ್ರು ಕೀರ್ತಿ ಅಂತ ಹೇಳಿ.
ನಾ ಖುಷಿಯವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದ ಅಲ್ಲ, ಹಿಂದೆ ಮಾಡಿದ್ರ?